ಪುನರ್ಮನನ ಹಾಳೆ 11. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು. ಈ ಕೆಳಗಿನ ಸಂಖ್ಯಾಬಂಧವನ್ನು ಮಾದರಿಯನ್ನು ಅನುಸರಿಸಿ ಬಿಡಿಸಿ. ಎ ಇ ಒಂದು ಸಂಖ್ಯೆಯಿಂದ 9ನ್ನು ಕಳೆದಾಗ 5 ಬರುವುದು. ಆ ಸಂಖ್ಯೆ ಎಕ್ಸ್ ಆಗಿರಲಿ, ಅದರಲ್ಲಿ 9ನ್ನು ಕಳೆದಾಗ 5 ಬರುವುದು. -9 + 9, ಎರಡೂ ಬದಿಯಲ್ಲಿ 9ನ್ನು ಕೂಡಿಸಿರಿ. 9 - 9 0, 9 + 5 14, x is equal to 14. A ಇನ ಬೆಲೆ 14ನ್ನು ಬರೆದಿದ್ದಾರೆ. ಅದೇ ಥರನಾಗಿ ಎ ಎಚ್ನ ಬೆಲೆ -2x minus 13 is equal to -3x minus 5. ಎರಡೂ ಬದಿಯಲ್ಲಿ ಪ್ಲಸ್ 13ನ್ನು ಜೋಡಿಸೋಣ. -3x minus 5 plus 13, -2x, 13 minus 13 0, -3x, 13 minus 5 plus 8. ಎರಡು ಬದಿ 3 ಎಕ್ಸನ್ನು ಕೂಡಿಸೋಣ. -3x plus 8 plus 3x, plus 3x minus 3x 0, 3x minus 2x is x, 3x minus 3x 0, x is equal to 8. A ಎಚ್ನ ಬೆಲೆ 8 ಆಗಿದೆ. ಎ ಎಚ್ನ ಬೆಲೆ 8 ಆಗಿದೆ. ಎ ಎಚ್ನ ಬೆಲೆ 8 ಆಗಿದೆ. ಅದೇ ಥರನಾಗಿ ಮುಂದಿನದ್ದು ಎ ಜೆ. ಎ ಜೆನ ಬೆಲೆ ಕೊಟ್ಟಿದ್ದಾರೆ. ಎ ಜೆನ ಬೆಲೆ 4x minus 2x is equal to 18. 4x minus 2x is equal to 18. 4x ಅಲ್ಲಿ 2x ಅನ್ನು ಕಳೆದಾಗ 2x is equal to 18. 2x ಅನ್ನು ಎರಡು ಬದಿಯಲ್ಲಿ ಎರಡರಿಂದ ಭಾಗಿಸೋಣ. 18 by 2, 2 2 get cancels, x is equal to 2 1 2 9. ಎಕ್ಸ್ನ ಬೆಲೆ 9 ಆಗುತ್ತದೆ. ಆದ್ದರಿಂದ ಎ ಜೆನ ಬೆಲೆ 9. ಎ ಜೆನ ಬೆಲೆ 9 ಆಗಿದೆ. ಎ ಜೆನ ಬೆಲೆ 9 ಆಗಿದೆ. ಎ ಜೆನ ಬೆಲೆ 9 ಬರೆಯೋಣ. ಮುಂದಿನ ಪ್ರಶ್ನೆ LA. LA is equal to 3m plus 2m is equal to 15. 3m plus 2m is equal to 15. 3m plus 2m 5m ಆಗುತ್ತದೆ, is equal to 15. ಐದರಿಂದ ಭಾಗಿಸೋಣ. 5m by 5 is equal to 15 by 5. 5 5 get cancels, 5 1 5 3. ಎಮ್ನ ಬೆಲೆ 3 ಆಗಿದೆ. ಎಮ್ನ ಬೆಲೆ 3 ಆಗಿದೆ. ಎಲ್ ಎನ ಬೆಲೆ 3. ಎಲ್ ಎನ ಬೆಲೆ 3. ಅದೇ ಥರನಾಗಿ ಮುಂದಿನ ಪ್ರಶ್ನೆ ಎ ಎಂ. ಎ ಎಂ ಒಂದು ಸಂಖ್ಯೆ ಇದೆ, ಅದರ ಎರಡರಷ್ಟಕ್ಕೆ 16ನ್ನು ಸೇರಿಸಿದಾಗ, ಅದರ ಎರಡರಷ್ಟಕ್ಕೆ 16ನ್ನು ಸೇರಿಸಿದಾಗ ನಮಗೆ 22 ಬರುತ್ತದೆ ಎಂದು ಹೇಳಿದ್ದಾರೆ. 2x is equal plus 16 minus 16 is equal to 22 minus 16. ಎರಡು ಬದಿ ಮೈನಸ್ 16ನ್ನು ಕಳೆದಾಗ 16 minus 16 is equal to 0. 22 minus 16, that is 6.
6 by 2, 2 2 get cancels, 2 1 2 3 the 22 minus 16 is 6. Therefore x is equal to 3. A ಎಮ್ನ ಬೆಲೆ 3. ಎ ಎಮ್ನ ಬೆಲೆ 3 ಆಗಿರುತ್ತದೆ. ಎ ಎಮ್ನ ಬೆಲೆ 3 ಆಗಿರುತ್ತದೆ. ಅದೇ ಥರನಾಗಿ BE ಕೊಟ್ಟಿರುವ ಪ್ರಶ್ನೆ BE minus 4ನ್ನು a plus 6 is equal to minus 40. Minus minus get cancels, 4 into the bracket a plus 6 is equal to 40 by 4. 4 4 get cancels, 4 on the 4 tens. A plus 6 is equal to 10. A plus 6 minus 6 is equal to 10 minus 6. 6 6 get cancels, 10 minus 6 is 4. A ನ ಬೆಲೆ, BE ನ ಬೆಲೆ 4 ಆಯಿತು. BE ನ ಬೆಲೆ 4 ಆಯಿತು. ಅದೇ ಥರನಾಗಿ BJ ಒಂದು ಸಂಖ್ಯೆಯ ನಾಲ್ಕರಷ್ಟರಿಂದ, ಒಂದು ಸಂಖ್ಯೆಯ ನಾಲ್ಕರಷ್ಟು, ಆ ಸಂಖ್ಯೆ ಎಕ್ಸ್ ಆಗಿರಲಿ, ನಾಲ್ಕರಷ್ಟರಿಂದ 4 ಇಂಟು ಎಕ್ಸ್ ಆರನ್ನು ಕಳೆದಾಗ ಮೈನಸ್ 6 6 ಬರುವುದು, 6 ಬರುವುದು ಎಂದು ಹೇಳಿದ್ದಾರೆ. 4x minus 6 ಎರಡು ಬದಿ ಆರನ್ನು ಜೋಡಿಸಿದಾಗ 4x minus 6 plus 6 is equal to 6 plus 6. 4x 6 minus 6 0, 6 plus 6 12. ಎರಡು ಬದಿ ನಾಲ್ಕರಿಂದ ಭಾಗಿಸೋಣ. 4x by 4 is equal to 12 by 4. 4 4 get cancels, 4 3 12. X is equal to 3. BJನ ಬೆಲೆ 3 ಆಯಿತು. BJನ ಬೆಲೆ 3 ಆಯಿತು. ಅದೇ ಥರನಾಗಿ GCನ ಬೆಲೆ, GCನ ಬೆಲೆ ಒಂದು ಸಂಖ್ಯೆಯ ನಾಲ್ಕನೆಯ ಮೂರರಷ್ಟಕ್ಕೆ ಮೂರನೇ ಎರಡರಷ್ಟನ್ನು ಕೂಡಿದಾಗ 12ನೇ 71 ಬರುವುದು, 12ನೇ 71 ಬರುವುದು ಎಂದು ಹೇಳಿದ್ದಾರೆ. 12ನೇ 71 ಬರುವುದು ಎಂದು ಹೇಳಿದ್ದಾರೆ. 12ನೇ 71 ಬರುವುದು ಎಂದು ಹೇಳಿದ್ದಾರೆ. ಇದನ್ನು ಬಿಡಿಸಿ ಬರೆದಾಗ 3 by 4 x plus 2 by 3 minus 2 by 3 is equal to 71 by 12 minus 2 by 3. ಎರಡು ಬದಿ 2 by 3 2 by 3ಯನ್ನು ಕಳೆದಾಗ 3x by 4 is equal to 12 ಮತ್ತು ನಾಲ್ಕರ ಲಸ ಅನ್ನು ತೆಗೆದಾಗ ಮೂರೊಂದಲೇ ಮೂರು ನಾಲ್ಕಲೆ ನಾಲ್ಕೊಂದಲೇ ನಾಲ್ಕೊಂದಲೇ ಲಸ ಅ 12 ಆಗುತ್ತದೆ. 12 ಒಂದಲೇ ಮೂರು ನಾಲ್ಕಲೆ 71 minus 8 divide by 12 3x by 4. 71 minus 8 is 63 by 12.
ಈಗ 3x by 4 is equal to 63 by 12. 3x by 4 into 4 by 3, ಎರಡು ಬದಿ 4 ಬೈ 3 ಇಂದ ಗುಣಿಸೋಣ. To 4 by 3, 3 3 4 4 get cancels. X is equal to 3 1 za 3 20 1 za 4 1 za 4 3 za 3 1 za 3 7 za. ಉತ್ತರ 7 ದೊರೆಯಿತು. GCನ ಬೆಲೆ 7. GCನ ಬೆಲೆ 7 ಆಯಿತು. ಅದೇ ಥರನಾಗಿ KCಯ ಬೆಲೆ 8y minus 2y minus 3 is equal to 9. 8y ಬ್ರ್ಯಾಕೆಟನ್ನು open ಮಾಡಿದಾಗ 8y minus 2y minus into minus plus 3 is equal to 9. 8y minus 2y is 6y plus 3 is minus 3 is equal to 9 minus 3. 3 3 get cancelled. 6y is equal to 9 minus 3 6. 6y by 6 is equal to 6 by 6. 6 6 get cancels. 6 6 get cancels. Y is equal to 1. Yನ ಬೆಲೆ 1 ಆಯಿತು. KCನ ಬೆಲೆ 1. KCನ ಬೆಲೆ 1. KCನ ಬೆಲೆ 1 ಆಯಿತು. ಅದೇ ಥರನಾಗಿ DEಯ ಬೆಲೆ, DE ಏನು ಕೊಟ್ಟಿದ್ದಾರೆ? 4n minus 7 is equal to 5 minus 2n. 5 minus 2n. 4n minus 7 plus 2n is equal to 5 minus 2n plus 2n. 2n 2n cancel ಆಗಿ 4n plus 2n 6n minus 7 is equal to 5. 6n minus 7 plus 7 is equal to 5 plus 7. 6n plus 0 is equal to 5 plus 7 12. 6n by 6 is equal to 12 by 6. 6 6 get cancel. 6 1 6 2. N ನ ಬೆಲೆ 2 ಆಯಿತು. DE ನ ಬೆಲೆ 2. DE ನ ಬೆಲೆ 2 ಆಯಿತು. DE ನ ಬೆಲೆ 2 ಆಯಿತು. ಅದೇ ಥರನಾಗಿ IDFನ DF 5y minus 3 is equal to 2y plus 12. ಎರಡು ಬದಿ ಪ್ಲಸ್ 3ಯನ್ನು ಕೂಡಿಸೋಣ. 2y plus 12 plus 3, 5y is equal to 2y plus 15. ಎರಡು ಬದಿ 2yಯನ್ನು ಕಳೆಯೋಣ. 2y plus 15 minus 2y, 3y is equal to 2y 2y cancels 15. 3y by 3 is equal to 15 by 3. 3 3 3 5 za. Yನ ಬೆಲೆ 5. That is DF is equal to 5. DF is equal to 5.
ಅದೇ ಥರನಾಗಿ ID ಏನು ಕೊಟ್ಟಿದ್ದಾರೆ? 4 by 6 is equal to m by 9. 4 by 6 is equal to m by 9. ಎರಡೂ ಬದಿ ನಾವು 4 by 6 into 6 by 4 ಇಂದ ಗುಣಿಸೋಣ. M by 9 into 6 by 4. 4 4 6 6 get cancels. 1 is equal to 6 into m, 6m divided by 9 4 36. ಎರಡು ಬದಿ 1 into 36, 6m by 36, 36 36 get cancels. 36 is equal to cm, 6m. 36 by 6, 6m by 6, 6 6 get cancel, 6 6 36. M ನ ಬೆಲೆ 6 ಆಯಿತು. ID ನ ಬೆಲೆ 6 ಆಯಿತು. ID ನ ಬೆಲೆ.